ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಧ್ಯಮ ಮುಖಾಂತರ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೋ ಒಂದು ನಾವು ನಮ್ಮ ಗಮನಕ್ಕೆ ಬಂದಂಗೆ ನಾವು ಯಾರ್ದೋ ಇದು ಕೇಳಿದ್ದೀವಿ, ಸುದ್ದಿ ಕೇಳಿದ್ದೀವಿ, ಈ ಕಾರಂಜಿಗಳು ಎಲ್ಲ ಡೆಮಾಲಿಷ್ ಮಾಡಿಸ್ಬೇಕು, ಕೆಡಿಸಬೇಕು ಅಂತ. ರಾಜೇಶ್ ಗೌಡರು ಶಾಸಕರು ಆಗಿದ್ವಾಗ ಒಂದು 2.5 ವರ್ಷ ಅವರು ಶಾಸಕರಾಗಿದ್ದರು. ಆವಾಗ ಭಾಳ ಅವರು ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿಕೊಟ್ಟಾರೆ. ಅಂದರೆ ಕಾರಂಜಿ ಹಾಕ್ಕೊಡ್ಸ್ಯಾರೆ. ಯಾಕೆಂದರೆ ಇದು ಎಂಟ್ರೆನ್ಸ್, ಇದು ತುಮಕೂರಿಂದ ಬರೋ ಜನಗಳಿಗೆ, ಮೈಸೂರಿಂದ ಬರೋ ಜನಗಳಿಗೆ, ಮದ್ಗಿರಿಂದ ಬರೋ ಜನಗಳಿಗೆ ಈ ದರ್ಗಾ ಸರ್ಕಲ್ನಾಗೆ ಒಂದು ಇದು ಎಂಟ್ರೆನ್ಸು, ಸೌಂದರ್ಯ ಬಾ ಚೆನ್ನಾಗಿ ಕಾಣಲಿ, ಭಾಳ ಚೆನ್ನಾಗಿ ಕಾಣಲಿ ನಮ್ಮ ಸಿರಾ ಅಂತ ಇದು ಒಂದು ಕಾರಂಜಿಲಿ ಹಾಕ್ಸಿದ್ರು. ಈಗ ಸಿಗ್ನಲ್ ಹಾಕಿಸ್ಬೇಕಂತ ಇದು ಕೀಳ್ಬೇಕು ಅಂತ ಒಂದು ಸುದ್ದಿ ಕೇಳಿದ್ದೀವಿ. ದಯವಿಟ್ಟು ಕಾರಂಜಿ ಕೀಳಕ್ ಹೋಗ್ಬೇಡಿ, ಮಸ್ತಾಗಿ ಜಾಗ ಇದೆ, ಸಿಗ್ನಲ್ ಹಾಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಇದಕ್ಕಿಂತ ಮುಂಚೆ ನಾವು 2-3 ಸತಿ ಅರ್ಜಿನೂ ಕೊಟ್ಟಿದ್ದೀವಿ ನಗರಸಭೆಗೆ. ಇಲ್ಲಿ ನೇಮ್ ಬೋರ್ಡ್ ಹಾಕಿ, ಈ ತುಮಕೂರು ಹೋಗೋದ್ ದಾರಿ, ಈ ದುರ್ಗಕ್ಕೆ ಹೋಗೋದ್ ದಾರಿ, ಮದ್ಗಿರಿಗೆ ಹೋಗೋದ್ ದಾರಿ ಅಂತ. ಅದ್ರ ಮೇಲೆ ಎಲ್ಲರಿಗೂ ಏನು ಗಮನ ಕೊಟ್ಟಿಲ್ಲ ನಗರಸಭೆದವರು. ಒಂದು ಐಮಾಸ್ ಹಾಕಿ, ಒಂದು ಪಾರ್ಕ್ ಮಾಡಿ, ಒಂದು ಸ್ಟ್ಯಾಚು ಕುಂಡ್ರಿಸಿ APJ Abdul Kalam ಅಂತ. ಅದ್ರ ಬಗ್ಗೆ ಏನು ಇದು ಇಲ್ಲಿವರೆಗೂ ಗಮನ ಕೊಟ್ಟಿಲ್ಲ ನಗರಸಭೆದವರು. ಈಗ ಮಾಡಿರೋದು ಕಾರಂಜಿ ಕೆಡವಕ್ಕೆ ನೋಡ್ತಾ ಇದ್ದಾರೆ. ದಯವಿಟ್ಟು ಇದು ನಿಲ್ಲಿಸಿ.
ಈ ದರ್ಗಾ ಸರ್ಕಲ್ ಇರ್ಬೋದು, IB circle ಇರ್ಬೋದು, ಎರಡು ಕಡೆಗೆ ಇರ್ತಕ್ಕಂಥ ಕಾರಂಜಿಗಳ ಬಗ್ಗೆ ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು ತೆರವುಗೊಳಿಸೋ ಬಗ್ಗೆ. ದಯವಿಟ್ಟು ಇದನ್ನು ತೆರವುಗೊಳಿಸದಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಕಾಳಜಿ ವಹಿಸಿ ಮುಂದಿನ ದಿನಗಳಲ್ಲಿ ಇದನ್ನ ಸೌಂದರ್ಯವನ್ನು ಇನ್ನೂ ಹೆಚ್ಚಿಸಿ ಇನ್ನೂ ಅಭಿವೃದ್ಧಿ ಮಾಡ್ಬೇಕಂತ ಕೇಳ್ಕೊಂತೀವಿ. ಕಾರಂಜಿ ಬರೋದಕ್ಕೆ IB circle ಆಗಿರ್ಬೋದು, ದರ್ಗಾ ಸರ್ಕಲ್ ಆಗಿರ್ಬೋದು, ಹಿಂದೆ ಇದ್ದಂಥ ನಮ್ಮ ಮಾಜಿ ಶಾಸಕರಾದಂಥ ಡಾಕ್ಟರ್ CM Rajesh ಗೌಡರು ಅವರು ಕಾಲಾವಧಿಯಲ್ಲಿ ಅವರಿಗೆ ಮನವಿ ಮಾಡಿದಂಥ ಸಮಯದಲ್ಲಿ ಈ ಎರಡೂ ಕಾರಂಜಿಗಳನ್ನು ಅವರು ಇಲ್ಲಿ ಅಭಿವೃದ್ಧಿ ನಿರ್ಮಾಣ ಮಾಡಿ ಊರಿನ ಸೌಂದರ್ಯವನ್ನು ಹೆಚ್ಚಿಸಿ ಇದು ಮಾಡಿದರು. ಅದು ಸರ್ಕಾರದ ಹಣ ಆಗಿರೋದ್ರಿಂದ, ಸಾರ್ವಜನಿಕರ ತೆರಿಗೆ ಹಣ ಆಗಿರೋದ್ರಿಂದ ಆ ಹಣವನ್ನು ಯಾವುದೇ ಥರದ ಪೋಲಾಗ್ದಲೇ ಒಳ್ಳೆಯದು ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇದು ಇರೋದ್ರಿಂದ ಸುಮಾರು ಬರುವಂಥ ವೆಹಿಕಲ್ಗಳು ಆಕ್ಸಿಡೆಂಟ್ ಆಗೋದು ತಪ್ಪಿದ್ದಾವೆ. ದೊಡ್ಡ ದೊಡ್ಡ ವೆಹಿಕಲ್ಗಳು ತಿರುವುದಿನಲ್ಲಿ ನೋಡಿಕೊಂಡು ತಿರುವು ಮಾಡುವಂಥ ಒಂದು ಸಂದರ್ಭ ಐತೆ. ಆದರೆ ಈ ಮುನ್ನ ಇದು ಒಂದು ಸಿಗ್ನಲ್ ಅಳವಡಿಸುವಂಥ ಯಾವುದೇ ನಮ್ಮದು ಇದಿಲ್ಲ. ಯಾಕಂದರೆ ಅದು ಸಂಚಾರಿ ನಿಯಮನ ಎಲ್ಲರೂ ಪಾಲಿಸ್ಬೇಕು, ಕಾನೂನು ಎಲ್ಲರೂ ಪಾಲಿಸ್ಬೇಕು. ಸಿಗ್ನಲ್ ಹಾಕೋದಕ್ಕೆ ಭಾಳ ಜಾಗ ಐತೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಈ ಕಾರಂಜಿಯನ್ನು ತೆರವುಗೊಳಿಸದಲ್ಲೇ ಒಂದು ಒಳ್ಳೆ ಅಭಿವೃದ್ಧಿ ಬಗ್ಗೆ ಗಮನ ಹರಿಸಿ ಈ ಕಾರಂಜಿಯಿಂದ ಬಹಳಷ್ಟು ನಗರದ ಸೌಂದರ್ಯವನ್ನು ಹೆಚ್ಚಿಸಿರ್ತಕ್ಕಂಥದ್ದು. ಇದರಿಂದ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಒಂದು ಕಾರಂಜಿಯನ್ನ ಒಳ್ಳೆ ಅಭಿವೃದ್ಧಿ ಮಾಡಬೇಕಂತ ನಾವು ಕೇಳ್ಕೊಳ್ತೀವಿ.
ಈ ಕಾರಂಜಿಗಳಿರೋದು ನಮ್ಮೂರಿನ ಸೌಂದರ್ಯವನ್ನು ಹೆಚ್ಚು ಮಾಡಿದ್ದಾವೆ. ಅದು ಬಿಟ್ಟು ಇನ್ನೂ ಎಷ್ಟೋ ಅನಾಹುತಗಳಾಗ್ತಿದ್ವು ಇಲ್ಲಿ. ಫಸ್ಟ್ ಇಲ್ಲಿ ಎಲ್ಲಿ ಬೇಕೋ ಹಂಗೆ ತಿರುಗುವ ವಾಹನಗಳು ತಿರುಗ್ಬೋದಿತ್ತು, ಏನೇನೋ ಆಗೋಗೋದು. ಇದು ಇರೋದ್ರಿಂದ ಎಷ್ಟೋ ಅನಾಹುತಗಳು ತೆಗಿತವೆ. ಯೂ ಟರ್ನ್ ತಗೊಳ್ಳೋದಕ್ಕೆ ಎಲ್ಲದಕ್ಕೂ ದೊಡ್ಡ ದೊಡ್ಡ ಗಾಡಿಗಳಿಗೆ ಸಮಸ್ಯೆ ಇಲ್ಲದೇನೆ ಆರಾಮಾಗಿ ಮುಂದೋಗ್ತವೆ. ಊರಿನ ಸೌಂದರ್ಯದ ಬಗ್ಗೆ ಅತಿ ಹೆಚ್ಚು ಹೇಳ್ಬೇಕಂದ್ರೆ ಇದು ಒಂದು ಭಾಗ ಆಗಿದೆ. ದಯಮಾಡಿ ಇದನ್ನ ತೆರವುಗೊಳಿಸಬೇಡಿ, ಯಾವುದೇ ಕಾರಣಕ್ಕೂ ಇದನ್ನು ತೆರವುಗೊಳಿಸಬೇಡಿ. ಬೇಕಾದಂಥದ್ದು ಎಂಥದ್ದು ಏನೇ ಬೇಕಾದ್ರೂ ಇನ್ನೂ ಇದನ್ನ ಸೌಂದರ್ಯಗೊಳಿಸೋದ್ ಬಗ್ಗೆ ಯೋಚನೆ ಮಾಡಿ, ಇದರ ಮೇಂಟೆನೆನ್ಸ್ ಅನ್ನು ಸ್ವಲ್ಪ ಗಮನ ಹರಿಸಿ ಮೇಂಟೈನ್ ಮಾಡಿ ನಗರಸಭೆಯವರಿಗೆ ಕೇಳ್ಕೊಳ್ತೀವಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಪಡಿಸೋದಂದ್ರೆ ನಮ್ಮ ಊರಿನ ಸೌಂದರ್ಯವನ್ನು ಹಾಳು ಮಾಡಬೇಡಿ. ಇದನ್ನ ಎಷ್ಟೋ ಊರು ದಾಟಿ ಊರಲ್ಲಿ ಮಾತುಕತೆ ಆಗ್ತವೆ, ನಮ್ಮೂರಲ್ಲಿ ಇಂಥ ಕಾರಂಜಿಗಳಿಲ್ಲ ಅಂತ. ದಯಮಾಡಿ ಇದು ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಆಲೋಚನೆ ಮಾಡಿ. ಇದರ ಸೌಂದರ್ಯದ ಜೊತೆಗೆ ಇನ್ನೂ ಒಂದು ಏನಂದ್ರೆ ಸೂಚನಾ ಫಲಕಗಳು. ಇಲ್ಲಿ ದಾರಿ ರಾತ್ರಿ ಟೈಮಲ್ಲಿ ದೊಡ್ಡ ದೊಡ್ಡ ವೆಹಿಕಲ್ಗಳವರೆಲ್ಲ ಬರ್ತಾರೆ, ನಮಗೆ ಅಡ್ರೆಸ್ ಕೇಳ್ತಾರೆ, ಇಲ್ಲಿರುವಂಥ ಜನರಿಗೆಲ್ಲ ಕೇಳ್ತಾರೆ. ಅದನ್ನ ಬಿಟ್ಟು ಅದು ಸೂಚನಾ ಫಲಕಗಳು, ಇದು ತುಮಕೂರು ರೋಡು, ಇದು ದುರ್ಗಾ ರೋಡು, ಇದು ಮಧುಗಿರಿಗೆ ಹೋಗೋ ರೋಡು ಅಂತ ಹೇಳ್ಬಿಟ್ಟು ಇದು ಸಿಗ್ನಲ್ ಜೊತೆಗೆ ಇಲ್ಲೇ ಬೇಜಾನ್ ಜಾಗ ಇದೆ, ಇಲ್ಲೇ ಅಳವಡಿಸಿ ಅದ್ರ ಜೊತೆ ಸೂಚನಾ ಫಲಕಗಳು ಹಾಕಿದ್ರೆ ಅವರಿಗೆ ಬಹಳ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ಎಲ್ಲರೂ ಸೇರಿ ನಮ್ಮ ಊರಿನ ಸೌಂದರ್ಯ ಕಾಪಾಡೋದ್ ಬಗ್ಗೆ ಯೋಚನೆ ಮಾಡೋಣ ಹೊರತು ಊರಿನ ಸೌಂದರ್ಯವನ್ನು ಹಾಳು ಮಾಡೋದ್ ಬಗ್ಗೆ ಯೋಚನೆ ಮಾಡೋದು ಬೇಡ. ಇದು ನನ್ನ ಕಳಕಳಿಯ ಪ್ರಾರ್ಥನೆ. ಎಲ್ಲರೂ ಸೇರಿ ನಮ್ಮ ಮನವಿಯನ್ನು ಆಲೋಚಿಸಿ ಒಂದ್ಸಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.